ಮಾಡು. ನನಗೆ ಆ ಕಮೆಂಟ್ ನೋಡಿದ ತಕ್ಷಣ, ಪೂರ್ಣಿಮಾ ಅವ್ರದ್ದು ಕಮೆಂಟ್ ನೋಡಿದ ತಕ್ಷಣ, Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ವಿಡಿಯೋ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಊಟ ಅಂತೂ ಆಯಿತು, ಮಧ್ಯಾಹ್ನದ ಊಟ ಆಯಿತು, ವೆಜ್. ಹಾಗೆಯೇ ನಾನು ಪೇಟೆಗೆ ಹೋಗಿದ್ದೆ, ಇವಾಗಷ್ಟೇ ಬಂದೆ. ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದರೆ ಪೇಟೆಗೆ ಹೋಗಿಬಿಟ್ಟು ಬಂದು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಯಾಕಂದರೆ ಏನು ಗೊತ್ತಾ, ಎಲ್ರಿಗೂ ಸಪೋರ್ಟ್ ಮಾಡಿ, ಹಾಗೆಯೇ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಇಲ್ಲಿಯ ತನಕ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರು ಅವ್ರಿಗೆಲ್ರಿಗೂ thank you, thank you so much. ಮನಸಾರ ಹೇಳ್ತಾ ಇದ್ದೇನೆ thank you ಅಂತ. ಹಾಗೆಯೇ ಬ್ಯಾಡ್ ಕಮೆಂಟ್ ಮಾಡುವವರಿಗೂ thank you so much. ತುಂಬ ಜನ ಬ್ಯಾಡ್ ಕಮೆಂಟನ್ನು ಮಾಡ್ತೀರಾ, thank you ನಿಮಗೂ ಕೂಡ. ಯಾಕಂದರೆ ಬ್ಯಾಡ್ ಕಮೆಂಟ್ ಇದ್ರೇ ನಮಗೂ ಸ್ವಲ್ಪ ಧೈರ್ಯ ಜಾಸ್ತಿ ಬರುತ್ತೆ ಇನ್ನು ಮಾತಾಡೋಕ್ಕಾಗಲಿ. ಹಾಗೆಯೇ ಕೆಲವು ವಿಷಯಗಳನ್ನ ತಿಳ್ಕೊಳ್ಳೋಕ್ಕೆ ಬ್ಯಾಡ್ ಕಮೆಂಟಲ್ಲೂ ಇರುತ್ತೆ. ಬ್ಯಾಡ್ ಕಮೆಂಟ್ ಯಾವತ್ತಿದ್ರೂ ಬ್ಯಾಡ್ ಕಮೆಂಟ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅದಕ್ಕೂ ಸಹ ಒಂದು ಇದಿದೆ, ಅವರಿಗೆ ಹಾಕಿದವರಿಗೆ ಬೆಲೆ ಇರಲ್ಲ, ಅದು ಅರ್ಥ ಮಾಡ್ಕೋಬೇಕು ನಾವು. ಅದಕ್ಕೆ ಟೆನ್ಷನ್ ಎಲ್ಲ ಮಾಡಬಾರ್ದು. ಹಾಗೆಯೇ ನಾನಿವತ್ತು ಹೇಳ್ತಾ ಇರೋದು, ನನಗೆ ನಿನ್ನೆ ಒಬ್ಬರು ಲೈವಲ್ಲಿ ತುಂಬ ಚೆನ್ನಾಗಿರೋ ಕಮೆಂಟ್ ಹಾಕಿದ್ರು, ತುಂಬ ಇಷ್ಟ ಆಯಿತು ಅಂದರೆ ತುಂಬ ಇಷ್ಟ ಆಯಿತು. ನನ್ನ ಸ್ವಂತದವರು ನನಗೆ ವಿಶ್ ಮಾಡಿದಂಗೆ ಇತ್ತು, ಪೂರ್ಣಿಮಾ ಅಂತೇಳಿ. ಪೂರ್ಣಿಮಾ ಸಿಸ್ಟರಿಗೆ thank you, thank you so much. ನಿಮ್ಮ ಲೈವಿಗೆ ಬಂದು ಒಂದೇ ಒಂದು ಕಮೆಂಟಲ್ಲಿ ನನಗೆ ತುಂಬ ಮನಸ್ಸಿಗೆ ಟಚ್ ಆಯಿತು ಆ ಕಮೆಂಟ್. ನಿಜವಾಗ್ಲೂ ಖುಷಿ ಆಯಿತು. ನೀವು ಚಾನಲ್ ಮಾಡಿ ಮೇಡಮ್, ಸಿಸ್ಟರ್ ನಾವು ಇದ್ದೀವಿ, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. Thank you so much Poornima ಸಿಸ್ಟರಿಗೆ. ನೀವು ಎಲ್ಲಿದ್ರೋ ಏನಿದ್ರು ಗೊತ್ತಿಲ್ಲ, ನಿಮ್ಮನ್ನು ನೋಡಿಲ್ಲ, ಆದರೆ ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಸದಾ ಚಿರಋಣಿ. ತುಂಬ ಇಷ್ಟ ಆಯಿತು, ಹಾಗೆಯೇ ಧೈರ್ಯನೂ ಬಂತು, ನಮ್ಮನ್ನು ಪ್ರೀತಿ ಮಾಡುವವರು ಇದ್ದಾರಲ್ವ ಅಂತೇಳಿ ನನಗೆ ಖುಷಿ ಆಯಿತು. ಹಾಗೆಯೇ ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ರು, ಬ್ರದರ್ಸ್ ಸಿಸ್ಟರ್ಸ್, ನಿಮಗೂ thank you so much. Poornima ಸಿಸ್ಟರ್ಗೆ special thank you so much. ಒಂದು ಪಬ್ಲಿಕ್ಕಾಗಿ ನನಗೆ ಬಂದು ಒಂದು ಧೈರ್ಯ ಹೇಳಿದ್ರಲ್ವ, ಹೆಣ್ಣು ಮಗಳಾಗಿ ಹೆಣ್ಣು ಮಗಳಿಗೆ ಒಂದು ಧೈರ್ಯ ಹೇಳುವಂಥದ್ದಿದೆ ಅಲ್ವ, ಅದು ತುಂಬ ದೊಡ್ಡ, ನಮಗೆ ತುಂಬ ದೊಡ್ಡ ಖುಷಿ ಕೊಡುವಂಥ ವಿಷಯ ನನಗೆ ಅದು. ನನಗೆ ತುಂಬ ಖುಷಿ ಆಯಿತು. ನನಗೆ ಯಾರು ಸಿಸ್ಟರ್ಸ್ ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೆಲ್ರಿಗೂ ನಿಮಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನಿಮ್ಮ ನಿಜ ಜೀವನದಲ್ಲೂ ಒಳ್ಳೆಯದಾಗಲಿ. ಹಾಗೆಯೇ ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡುವ. ನನಗೆ ಆ ಕಮೆಂಟು ನೋಡಿದ ತಕ್ಷಣ, ಪೂರ್ಣಿಮಾ ಅವ್ರದ್ದು ಕಮೆಂಟ್ ನೋಡಿದ ತಕ್ಷಣ ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು. ಯಾಕಂದರೆ ಒಂದು ಹೆಣ್ಣು ಮಗಳಿಗೆ ಹೆಣ್ಣು ಮಗಳು ಸಪೋರ್ಟ್ ಮಾಡ್ತಾರೆ ಅಂದರೆ, ಹೆಣ್ಣು ಮಕ್ಕಳು ಸಪೋರ್ಟ್ ಮಾಡ್ತಾರೆ ಅಂದರೆ, ಆ ಥರ ಧೈರ್ಯದ ಮಾತು ಹೇಳ್ತಾ ಇದ್ದಾರೆ ಅಂದರೆ ಅವರಿಗೂ ನೋವಿರುತ್ತೆ, ಅವರಿಗೂ ಕಷ್ಟದ್ದು ಏನಂತ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವರು ಸಪೋರ್ಟು ಮಾಡ್ತಾರೆ ಅಂಥದ್ದು ಖಂಡಿತ ಸಪೋರ್ಟ್ ಮಾಡ್ತಾರೆ.
ಏನೇ ಕಷ್ಟ ಗೊತ್ತಿಲ್ಲದವರು ಹಿಂದ್ಗಡೆ ಮಾತಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಕಿವಿ ಕೊಡೋದು ಬೇಡ. ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡೋಣ. ನಾವು ಅವರಿಂದ ನಾವು ಖುಷಿಯಾಗಿರೋಣ, ಅವರು ಖುಷಿಯಾಗಿರಲಿ, ಓಕೆನಾ? ಪೂರ್ಣಿಮಾ ಸಿಸ್ಟರ್, ಮತ್ತೊಮ್ಮೆ ನಿಮಗೆ thank you so much. Video ನೋಡ್ತಾ ಇರಿ, ಹಾಗೆಯೇ ಕಮೆಂಟ್ ಹಾಕ್ತಾ ಇರಿ Poornima sister. Thank you, thank you, thank you ನಿಮಗೆ. ನಾನಿವತ್ತು ಪ್ರಮೋಟ್ ಮಾಡ್ತಾ ಇರುವ ವಿಡಿಯೋ ಯಾರ್ದು ಅಂದರೆ, ಚಾನಲ್ ಯಾರ್ದು ಅಂದರೆ ಮುದ್ದು ಕನಸಿನ ಹುಡುಗ. ಮುದ್ದು ಕನಸಿನ ಹುಡುಗ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನಲನ್ನು. ಯಾಕಂದರೆ ಒಬ್ಬರು ಸಪೋರ್ಟ್ ಮಾಡ್ತಾರೆ ಅಂದರೆ ಅವರು ಚಾನೆಲ್ ಮಾಡಲ್ಲ ಅಂತಲ್ಲ, ಅವ್ರಿಗೆ ಚಾನಲ್ ಮಾಡೋಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು. ನಮಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು, ಅದೇ ರೀತಿ ನಾವು ಅವರಿಗೆ ಹೇಳಬೇಕು, ನೀವು ಚಾನಲ್ ಮಾಡಿ, ನಿಮಗೆ ಸಪೋರ್ಟ್ ನಾವು ಮಾಡ್ತೀವಿ ಅಂತ ನೀವು ಹೇಳಬೇಕು. ಸಪೋರ್ಟ್ ಮಾಡಿ, ಅಂಥವ್ರಿಗೆ ಸಪೋರ್ಟ್ ಮಾಡಿ. ನಿಮಗೆ ಯಾರೇ ಸಪೋರ್ಟಿಗೆ ಬ್ರದರ್ಸ್ ನಿಂತರೆ ಅವರ ಚಾನಲ್ನು ಬೆಳೆಸಿ ಅಂತ ಕೇಳ್ಕೊತೇನೆ. ಮುದ್ದು ಕನಸಿನ ಹುಡುಗ ಚಾನೆಲ್ಗೆ ಹೋಗಿ 1K subscriber ಜಾಸ್ತಿ ಇದ್ದಾರೆ ಅವರ ಚಾನಲಲ್ಲಿ. ಹಾಗೆಯೇ ವೀಡಿಯೋಸ್ ಹಾಕ್ತಾರೆ, ಅವರ ಕೈಯಲ್ಲಿ ಆದಷ್ಟು ಅವರು ವೀಡಿಯೋಸ್ ಹಾಕ್ತಾ ಇರ್ತಾರೆ. ಅದನ್ನು ನೋಡಿ ಅವರಿಗೆ ಕಮೆಂಟ್ ಹಾಕಿ. ಒಂದು ಶಾರ್ಟ್ಸ್ ವೀಡಿಯೋ ಹಾಕಿದರೂ ಏನು, ಅವರ ಚಾನಲ್ಗೆ ಹೋಗಿ ಅದನ್ನು ನೋಡಿ ಕಮೆಂಟ್ ಹಾಕಿ. ಅವರು ನಿಮ್ಮ ಚಾನಲ್ಗೆ ಬರ್ತಾರೆ, ವೀಡಿಯೋಸ್ ನೋಡ್ತಾರೆ, ಖಂಡಿತ ಅವರು ಸಪೋರ್ಟ್ ಮಾಡೇ ಮಾಡ್ತಾರೆ. ಒಳ್ಳೆ ಸಪೋರ್ಟರ್. ನಾನು 2 ವರ್ಷದಿಂದ ನೋಡ್ತಾ ಇರುವ ಒಂದು ಒಳ್ಳೆ ಸಪೋರ್ಟರ್ಸ್ ಅಂದರೆ ಮುದ್ದು ಕನಸಿನ ಹುಡುಗ. ಹಾಗೆಯೇ ಯಾವ ಭೇದ ಭಾವನೆ ಇಲ್ಲ, ಏನು ಅಂತೇಳಿ ಅವರು ಮಾತಾಡೋದಾಗಲಿ ಏನೂ ಇಲ್ಲ. ನಾನು ನೋಡಿದ ಪ್ರಕಾರ 2 ವರ್ಷದಲ್ಲಿ ನಾನು ನೋಡ್ತಾ ಇದ್ದೀನಿ ಅವರನ್ನು. ತುಂಬ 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 YT ಬಗ್ಗೆ ತಿಳಿಸಿಕೊಡ್ತಾರೆ. ನನಗಂತೂ ಕೆಲವರು ಕೇಳ್ತೀರಲ್ವ, ಚಂದ್ರಿಕಾ ಸಿಸ್ಟರ್ ನಿಮ್ಮ ಚಾನೆಲ್ ಹೇಗೆ ಇಂಪ್ರೂವ್ ಆಯಿತು, ಏನು ಮಾಡಿದ್ರಿ ನೀವು ಅಂತ ಕೇಳ್ತಾ ಇದ್ರಿ ಕೆಲವೊಬ್ಬರು. ನನಗೆ ಅದರಲ್ಲಿ ಹೇಳಿಕೊಟ್ಟಂಥ ಒಬ್ಬರು YT ಬಗ್ಗೆ ನನಗೆ ಕೊಟ್ಟಿದ್ದಂಥ ಒಂದು ವ್ಯಕ್ತಿ ಅಂದರೆ ಮುದ್ದು ಕನಸಿನ ಹುಡುಗ. ತುಂಬ ಹೇಳಿಕೊಟ್ಟಿದ್ದಾರೆ, A to Z ತನಕ ನನಗೆ ಹೇಳಿಕೊಟ್ಟಿದ್ದಾರೆ. ಅದನ್ನು ನಾನು ಯಾವತ್ತೂ ಮರೆಯೋಕ್ಕಿಲ್ಲ. ಅದಕ್ಕೋಸ್ಕರ ನಾನು ಇನ್ನು ಯಾರು ಏನೇ ಅಂದರೂ ನಾನು ಮುದ್ದು ಕನಸಿನ ಹುಡುಗ ಹತ್ರ ನಾನು ಮಾತಾಡ್ತೀನಿ. ಎಷ್ಟೇ ಕೋಪ ಇದ್ರೂ, ಕೋಪ ಆದರೂ ನಾನು ಮತ್ತೆ ಮಾತಾಡ್ತಾ ಇದ್ದೀನಿ ಅಂದರೆ ಅವರ ಒಂದು ಆ ಸಪೋರ್ಟ್ ಮಾಡಿದಂಥ ವಿಷಯಗಳು, ಆ ಬುದ್ಧಿವಾದ ಮಾತುಗಳು ಹೇಳಿದಂಥ ವಿಷಯಗಳು, ಅದಕ್ಕೋಸ್ಕರ ನಾನು ಅವ್ರಿಗೆ ಒಳ್ಳೆ ಸಪೋರ್ಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮುದ್ದು ಕನಸಿನ ಹುಡುಗರು ಎಲ್ಲ ಯೂಟ್ಯೂಬ್ ಬಗ್ಗೆ ತಿಳಿಸಿಕೊಡ್ತಾರೆ. ನಿಮಗೆ ಏನೇ ಗೊತ್ತಿಲ್ಲ ಅಂದರೂ ಅವ್ರ ಹತ್ರ ಕೇಳಿ ಅವ್ರು ಹೇಳಿಕೊಡ್ತಾರೆ. ನನಗೆ ಒಂದೊಂದು ಪಾಯಿಂಟನ್ನು ಹೇಳಿಕೊಟ್ಟಿದ್ದಾರೆ. ನಾನು ಜಸ್ಟ್ ಫಸ್ಟ್ ಫಸ್ಟ್ ನಾನು ಕೇಳ್ತಾ ಇದ್ದದ್ದು ಅಂದರೆ ಮುದ್ದು ಕನಸಿನ ಹುಡುಗ ಅವ್ರ ಹತ್ರ, ಹುಡುಗ ಚಾನೆಲಲ್ಲಿ ಅವ್ರ ಹತ್ರ, ನಾಗರಾಜು ಅಂತೇಳಿ ಅವರ ಹೆಸರು.
ನೀವು ಹೋಗಿ ಅವರ ಚಾನಲ್ಗೆ, ನಿಮಗೆ ಅವರು ಸಪೋರ್ಟ್ ಮಾಡ್ತಾರೆ ಖಂಡಿತ. ಅವರು ಒಂದು ಶಾರ್ಟ್ಸ್ ವಿಡಿಯೋ ಹಾಕಿರ್ತಾರೆ, ಅವರ ಚಾನಲ್ಗೆ ಹೋಗಿ. ಅವ್ರ ಬಗ್ಗೆ ನಾನು ಹೇಳಬೇಕು ಅಂದರೆ ತುಂಬ ತುಂಬ ತುಂಬಾ ಇದೆ. ಅದು ನನಗೆ ಹೇಳೋಕ್ಕೆ ಇಲ್ಲಿ ಇರುವುದು ಸ್ವಲ್ಪನೇ ಸ್ವಲ್ಪ ಅವಕಾಶ ತುಂಬ ಇದೆ. ತುಂಬ ಹೇಳ್ಕೊಳ್ಳುವಂಥ ವಿಷಯಗಳು ಇವೆ. ನಾವು ಒಳ್ಳೆಯದು ಒಂದೊಂದು ಸಾರಿ ಏನಾಗುತ್ತೆ, ತಪ್ಪು ಕಲ್ಪನೆಯಲ್ಲಿ ತಪ್ಪು ತಪ್ಪು ಬೇರೆಯವರ ವಿಷಯದಲ್ಲಿ, ಬೇರೆಯವರು ಹೇಳಿಕೊಡುವಂಥ ವಿಷಯದಲ್ಲಿ ತಪ್ಪು ತಪ್ಪು ಅರ್ಥ ಮಾಡ್ಕೋತೀವಿ. ಯಾವುದೇ ವ್ಯಕ್ತಿಯನ್ನಾಗಲಿ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅಂತ ನಾನೊಂದು ವಿಷಯ ತಿಳ್ಕೊಂಡೆ, ಒಂದು ವಿಷಯದಲ್ಲಿ ನಾನು ತಿಳ್ಕೊಂಡೆ, ನಂಗೆ ಗೊತ್ತಾಯಿತು, ಗೊತ್ತಿತ್ತು ನನಗೆ. ಆದರೂ ನನ್ನ ತಲೆ ಕೆಡಿಸಿ ಏನೇನೋ ಮಾಡಿಬಿಟ್ಟು ಏನೇನೋ ಆಗಿಬಿಟ್ಟು. ಆದರೂ ನಾನು ಅಲ್ಲಿ ಒಪ್ಕೊಂಡಿಲ್ಲ ಅಂದರೂ ಅಲ್ಲಿನೂ ಬಿಟ್ಟಿಲ್ಲ. ವಾಪಸ್ MUDDU KANASINA HUDUGA ಅವ್ರಿಗೆ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ತಪ್ಪು ಯಾರಿಂದಲೂ ಆಗುತ್ತೆ, ಕ್ಷಮಿಸುವ ಗುಣನೂ ನಿಮ್ಮಲ್ಲಿ ಇದೆ ಅಂತ ನಾನು ಅಂದ್ಕೋತೀನಿ. ಈ ಚಾನೆಲ್ ಪ್ರಮೋಟ್ ಮಾಡೋದು ಅಂದರೆ ಒಂದು ಸ್ವಾರಿನೇ ಕೇಳಬೇಕು ನನಗೆ, ಅವ್ರ ಹತ್ರ ಸ್ವಾರಿ ನಾನು ಕೇಳಲೇಬೇಕು. ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದು ಟೈಮಲ್ಲಿ ನಾನು ಅರ್ಥ ಮಾಡ್ಕೊಂಡಿಲ್ಲ, ಅದೇನಾಯಿತು ಅಂತ ಗೊತ್ತಿಲ್ಲ. ಓಕೆನಾ, ಅದು ಬಿಟ್ಟುಬಿಡುವ. Thank you so much. ನಾನು ಇಲ್ಲಿಯರ ತನಕ ಬೆಳೆಯೋಕ್ಕೆ ನನಗೊಂದು ಅವಕಾಶ ನೀವು ತುಂಬ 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 ಸಪೋರ್ಟ್ ಮಾಡಿದ್ರ. ಹಾಗೆಯೇ ಈಗ ಬರುವಂಥ ನಮ್ಮ ಬ್ರದರ್ಸ್ ತುಂಬ ಜನ ಇದ್ದಾರೆ, ಅವ್ರದ್ದು ಒಬ್ಬೊಬ್ಬರದ್ದು ಚಾನೆಲ್ ಇರಲ್ಲ, ಒಬ್ಬೊಬ್ಬರದ್ದು ಚಾನೆಲ್ ಇದೆ, ಅವರಿಗೂ thank you so much. ಹಾಗೆಯೇ MUDDU KANASINA HUDUGA ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆಯೇ ನಿಮಗೆ YT ಬಗ್ಗೆ ಗೊತ್ತಿಲ್ಲ ಅಂದರೆ ಅವ್ರ ಹತ್ರ ಕೇಳಿ, ಎಲ್ಲ A to Z ಹೇಳ್ಕೊಡ್ತಾರೆ ಅವರು, ಖಂಡಿತ ಸಪೋರ್ಟ್ ಮಾಡೇ ಮಾಡ್ತಾರೆ. ಕೆಲಸದಲ್ಲಿ ಬ್ಯುಸಿ ಇದ್ರೂ ನಮಗೆ ಸಪೋರ್ಟ್ ಮಾಡ್ತಾರೆ, ಲೈವಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ, ಹಾಗೆಯೇ ವೀಡಿಯೋಸ್ ನೋಡ್ತಾರೆ. ನೀವು ನೋಡಿ ಅವರ ವೀಡಿಯೋಸ್ಗಳನ್ನು ಸಪೋರ್ಟ್ ಮಾಡ್ತೀರಲ್ವ. ಚಂದ್ರಿಕಾ ಬೆಳೆಯೋಕ್ಕೆ ಕಾರಣ ಅವರು ಆಗಿರ್ತಾರೆ, ಸಪೋರ್ಟ್ ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಸುಳ್ಳು ಯಾವತ್ತೂ ನಾನು ಹೇಳಲ್ಲ. ತುಂಬ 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 ನಾವು ಮೇಲೆ ಬರಬೇಕು, ನಮ್ಮದು ಚಾನೆಲ್ ಮೋನೋ ಆಗಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ದು MUDDU KANASINA HUDUGA. ನಾನು ಯಾವತ್ತೂ ವೀಡಿಯೋ ಮಾಡಿಲ್ಲ, ಇವತ್ತು ಮಾಡಿ ಹೇಳ್ತಾ ಇದ್ದೇನೆ, ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನನಗೆ ಒಂದು ಫ್ರೆಂಡ್ ಇದ್ದಾರೆ ಅಂದರೆ MUDDU KANASINA HUDUGA. ನಾನು ಏನೇ ಇದ್ರೂ ಅವ್ರ ಹತ್ರ ಕೇಳ್ಕೊತೀನಿ. ಹಾಗೆಯೇ ಬ್ರದರ್ಸ್ ಇದ್ದಾರೆ ತುಂಬ ಜನ, ಅವ್ರಿಗೂ thank you ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಇದ್ದಾರೆ, ಅವ್ರದ್ದು ಒಬ್ಬೊಬ್ರದ್ದು ಚಾನೆಲ್ ಇಲ್ಲ, ಇನ್ನೊಬ್ರದ್ದು ಚಾನೆಲ್ ಇದೆ, ಇನ್ನೊಬ್ಬೊಬ್ರದ್ದು ಚಾನೆಲ್ ಇದೆ. ಖಂಡಿತ ಅವ್ರದ್ದು ವೀಡಿಯೋಸ್ ಮಾಡಿ ಹಾಕ್ತೀನಿ, ಯಾರೆಲ್ಲ ಸಪೋರ್ಟ್ ಮಾಡಿದಾರೆ ಅಂತೇಳಿ ಹಾಕ್ತೀನಿ. ಹೋಗಿ MUDDU KANASINA ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಖಂಡಿತ ನಿಮಗೂ ಸಪೋರ್ಟ್ ಸಿಗುತ್ತೆ, ನಿಮ್ಮದು ಚಾನಲು ಬೆಳೆಯುತ್ತೆ, ಬೆಳೆಯೋಕ್ಕೆ ಅವಕಾಶ ಕೊಡ್ತಾರೆ ಅವರು. ಹಾಗೆಯೇ ನಮಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಬ್ರದರ್ಸಿಗೆ, ಉಳಿದವರು ಬ್ರದರ್ಸ್ ಇದ್ದಾರೆ, ಅವರಿಗೂ thank you so much support ಮಾಡ್ತಾ ಇರೋರಿಗೆ. ನೀವು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಹಾಗೆಯೇ ನಿಮ್ಮ ಚಾನಲ್ಗೂ ಸಪೋರ್ಟ್ ಮಾಡ್ತಾ ಇರ್ತೀವಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ಚಂದು ಬೆಳೆಯೋಕ್ಕೆ ಕಾರಣ ಮುದ್ದು ಕನಸಿನ ಹುಡುಗನು ಒಂದು ಸೈಡ್ ಆಗಿರ್ತಾರೆ. ಒಬ್ರ ಹತ್ರ ಮಾತಾಡ್ತೇವೆ ಅಂದರೆ ತಪ್ಪು ತಿಳುವಳಿಕೆಯನ್ನು ಯಾವತ್ತೂ ಅಂದ್ಕೋಬೇಡಿ. ಕಣ್ಣಾರೆ ಕಂಡು ಪರಂಪರಿಸಿ ನೋಡಬೇಕಂತೆ, ಆ ಥರ ಮಾಡಿ ಹೇಳಿ ಮಾತಾಡಿ, ಓಕೆನಾ? ಏನೇನೋ ತಪ್ಪು ತಿಳುವಳಿಕೆಯಲ್ಲಿ ಏನೇನೋ ಮಾತಾಡಿ ನಿಮ್ಮ ಬಾಯಿ ಹಾಳು ಮಾಡ್ಕೋಬೇಡಿ. ಅರ್ಥ ಮಾಡ್ಕೊಳ್ಳಿ ಯಾವತ್ತಿದ್ರೂ. ನನಗೆ ಏನೇ ಗೊತ್ತಿಲ್ಲ ಅಂದರೂ ನಾನು ಫಸ್ಟ್ ಕೇಳೋದು ಮುದ್ದು ಕನಸಿನ ಹುಡುಗ ಅವ್ರ ಹತ್ರನೇ ಕೇಳೋದು. ಏನೇ ಇದ್ರೂ ಅವರ ಚಾನಲ್ಗೆ ನೀವು ಹೋಗಿ, ನಿಮಗೂ ಹೇಳಿಕೊಡ್ತಾರೆ, ಖಂಡಿತ ಹೇಳಿಕೊಡ್ತಾರೆ. Thank you, thank you so much. ಇಲ್ಲಿ ತನಕ ವೀಡಿಯೋಸ್ ನೋಡ್ತಾ ಇದ್ದವ್ರಿಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಅವ್ರದ್ದು ಚಾನಲ್ ಲಿಂಕ್, ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಶಾರ್ಟ್ಸ್ ವೀಡಿಯೋ ನೋಡಿ ಕಮೆಂಟ್ ಹಾಕಿ ಅಂತ ಕೇಳ್ತೀನಿ. Thank you, thank you so much. Love you all. Bye bye, take care.